ಇಲ್ಲಿ ಮಂಗಳೂರು ಪ್ರೆಸ್ ಕ್ಲಬ್ನವರಿಂದ ನನಗೆ ಒಂದು ಕೃತಕ ಕಾಲು ಕೊಟ್ಟಿದ್ದಾರೆ. ನಾನು ಮುಂಚೆ 15 ವರ್ಷಕ್ಕೆ ಮುಂಚೆ ನನಗೆ ಒಂದು ಆಕ್ಸಿಡೆಂಟ್ ಆಗಿ ನನ್ನೊಂದು ಕಾಲು ಕಟ್ಟಾಗಿತ್ತು. ಆದಮೇಲೆ ನಾನು ಒಂದು ವರ್ಷ ಮುಂಚೆ ನಾನು ವೆನ್ಲಾಕಲ್ಲಿ ಒಂದು ಕೃತಕ ಕಾಲು ಮಾಡಿದ್ದೇನೆ. ಅದಂದರೆ ತುಂಬ ಭಾರ ಇತ್ತು, ನಡಲಿಕ್ಕೆಲ್ಲ ತುಂಬ ನಡಲಿಕ್ಕೆ ಆಗ್ತದೆ, ತುಂಬ ಅದು ಭಾರ ಎತ್ತಲಿಕ್ಕೆ ಓಡಲಿಕ್ಕೆಲ್ಲ ಆಗ್ತಾ ಇರಲಿಲ್ಲ. ಈಗ ನಾನು ಪತ್ರಕರ್ತರ ಸಂಘದಿಂದ ಒಂದು ತುಂಬ ಭಾರ ಕಮ್ಮಿ, ತುಂಬ ಕಮ್ಮಿ ಉಂಟು. ಒಂದು ಕಾಲು ಕೊಟ್ಟಿದ್ದ ಕೃತಕ ಕಾಲು ಒಂದು 30-40 ಸಾವಿರ ಆಗ್ಬೋದು.
ಇದು ಇವತ್ತು ನಾವು Mangaluru Press Club ವತಿಯಿಂದ ಅಬ್ದುಲ್ ರವೂಫ್ ಎಂಬುವರಿಗೆ ಕೃತಕ ಕಾಲನ್ನು ಕೊಟ್ಟಿದ್ದೇವೆ. ಯಾಕೆಂತ ಹೇಳಿದರೆ ಅವರು 15 ವರ್ಷಗಳ ಹಿಂದೆ ಅಪಘಾತದಲ್ಲಿ ಒಂದು ಕಾಲನ್ನು ಕಳ್ಕೊಂಡಿದ್ರು. ಆಮೇಲೆ ಅವರಿಗೆ ಕೃತಕ ಕಾಲನ್ನು ಕೊಡಲಾಗಿತ್ತು. ಅದು ಈಗ ತುಂಬ ಹಳೆಯದಾಗಿ ಅವರು ನೋವು ಅನುಭವಿಸ್ತಾ ಇದ್ರು. ಅವರು ಇಲ್ಲಿ ರಿಜಿಸ್ಟರ್ ಮಾಡಿದರು. ಹಾಗೆ ನಮ್ಮ ಅಧ್ಯಕ್ಷರಾದ ಹರೀಶ್ ರೈ ಅವರ ನೇತೃತ್ವದಲ್ಲಿ ಇವತ್ತು ಅಬ್ದುಲ್ ರವೂಫ್ ಎಂಬವರಿಗೆ ಕೃತಕ ಕಾಲನ್ನು ಕೊಟ್ಟಿದ್ದೇವೆ. ಮುಂದೆ ಇನ್ನೊಂದು ಕಾಲು ಕೊಡಲಿಕ್ಕೂ ಕೂಡ ನೋಂದಣಿ ಮಾಡಿಕೊಂಡು ಅವರ ಹೆಸರು ಇದೆ. ಸದ್ಯದಲ್ಲಿ ಅದನ್ನು ಕೂಡ ಕೊಡಲಿಕ್ಕೆ ಬಯಸ್ತಾ ಇದ್ದೇವೆ.
ಇಲ್ಲಿ ಸಾಕಷ್ಟು ಮಂದಿ ಒಂದು ಕೃತಕ ಕಾಲಿಗಾಗಿ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಅವರಿಗೆ ತಾವು ದಾನಿಗಳ ನೆರವಿನಿಂದಾಗಿ ಮತ್ತು ಪತ್ರಕರ್ತರ ಸಂಘ ಪ್ರೆಸ್ ಕ್ಲಬ್ ಸಹಾಯದಿಂದ ತಾವು ಇವರಿಗೆ ಕೃತಕ ಕಾಲನ್ನು ನೀಡುವ ಒಂದು ಕೆಲಸವನ್ನು ಮಾಡಬೇಕು, ದಾನಿಗಳ ನೆರವಿನಿಂದ ಮನವಿ ಮಾಡಿದರು. ಈ ಹಿನ್ನೆಲೆಯಲ್ಲಿ ನಾವು ಕಳೆದ 3 ವರ್ಷಗಳಿಂದ ಬೇರೆ ಬೇರೆ ದಾನಿಗಳ ಮೂಲಕ, ಅದರಲ್ಲೂ ಕೂಡ ಇಲ್ಲಿ ಬರುವ Red Cross, youth Red Cross ವಿದ್ಯಾರ್ಥಿಗಳು ಕೂಡ ತಾವೇ ಹಣ ಒಟ್ಟು ಮಾಡಿ ಒಂದು ಓರ್ವ ಕಾಲು ಕಳಕೊಂಡ ವ್ಯಕ್ತಿಗೆ ಆ ಒಂದು ಕೃತಕ ಕಾಲು ನೀಡುವ ವ್ಯವಸ್ಥೆಯನ್ನು ಆರ್ಥಿಕ ಸಹಾಯವನ್ನು ಮಾಡಿದರು. ಹಾಗಾಗಿ ಆ ಪ್ರೆಸ್ ಕ್ಲಬ್ ಇವತ್ತು ಪತ್ರಕರ್ತರ ಸಂಘದ ಸಹಾಯದೊಂದಿಗೆ ಇವತ್ತು ಇಲ್ಲಿ ಒಂದು ಅಬ್ದುಲ್ ರವೂಫ್ ಎಂಬ ಕೊಣಾಜೆಯ ವ್ಯಕ್ತಿಗೆ ಒಂದು ಕೃತಕ ಕಾಲು ಜೋಡಣೆಯ ಒಂದು ವ್ಯವಸ್ಥೆಯನ್ನು ಕೇಳಿದ್ದು, ಅದನ್ನು ಕೂಡ ಇವತ್ತು ನಾವು ವಿತರಣೆ ಮಾಡಿದೆ.
ಗೌರ್ಮೆಂಟ್ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ಈ ಲಯನ್ಸ್ ಲಿಂಬ್ ಸೆಂಟರ್ ಕಳೆದ 55 ವರ್ಷಗಳಿಗಿಂತಲೂ ಇಲ್ಲಿ ಸುಮಾರು ಈ ದೈಹಿಕವಾಗಿ ಅಂಗವಿಕಲರಿಗೆ ಸಹಾಯವನ್ನು ಮಾಡ್ತಾ ಬಂದಿದೆ. ಇದರ ಪ್ರೆಸಿಡೆಂಟ್ ಹಾಗೂ ಚೇರ್ಮನ್ ಆಗಿ ಡಾಕ್ಟರ್ ಶಾಂತರಾಮ್ ಶೆಟ್ಟಿ ಅವರು ಇದನ್ನು ಸ್ಥಾಪಿಸಿ ಈಗಲೂ ಕೂಡ ಅದನ್ನು ಮುನ್ನಡೆಸ್ತಾ ಇದ್ದಾರೆ. ಇಲ್ಲಿ ನಮ್ಮ ಈ ಒಂದು ಲಿಂಬ್ ಸೆಂಟರ್ನಲ್ಲಿ ಕೃತಕ ಕಾಲು ಜೋಡಣೆ ಹಾಗೂ ಕ್ಯಾಲಿಪರ್ಗಳನ್ನು ಕೊಡಲಾಗ್ತದೆ. ಇದು ನಿರಂತರವಾಗಿ ಇಲ್ಲಿ ನಡೀತಾ ಇದೆ. ಇದರಿಂದ ಬಹಳ ಜನ ಮಂದಿಗೆ, ಸ್ಪೆಷಲಿ ಏಬಲ್ಡ್ ಪೀಪಲ್ಗೆ ತುಂಬ ಹೆಲ್ಪ್ ಆಗುತ್ತೆ. ನಾವು ಇಲ್ಲಿ ಬಿಲೋನಿ ಪ್ರಾಸೆಸಸ್ ಅಂದರೆ ಮೊಣಕಾಲು ಗಂಟಿನ ಕೆಳಗೆ ಕಾಲನ್ನು ಕಟ್ ಮಾಡಿದಾಗ ತೆಗೆದಾಗ ಅಂತ ಬಿಲೋನಿ ಪ್ರಾಸೆಸಸ್ ಹಾಗೂ ಅಬೋವ್ನಿ ಪ್ರಾಸೆಸಸ್ ಹಾಗೂ ಬೇರೆ ಥರದ ಇದನ್ನು ನಮ್ಮ ಕೃತಕಾಂಗಗಳನ್ನು ತಯಾರು ಮಾಡ್ತಾ ಇದ್ದೇವೆ. ಹಿಂದೆ ಅದನ್ನು ಬಹಳ ಕ್ರೂಡಾಗಿ ಅಥವಾ ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ನಾವು ಹೊಸ ತಂತ್ರಜ್ಞಾನವನ್ನು ಅಳವಡಿಸಿ ನಮ್ಮ ಸರ್ ಶಾಂತರಾಮ್ ಶೆಟ್ಟಿ ಸರ್ ಅವರ ನೇತೃತ್ವದಲ್ಲಿ 15 ಲಕ್ಷಕ್ಕಿಂತ ಹೆಚ್ಚು ಹಣದ ಯಂತ್ರೋಪಕರಣಗಳನ್ನು ತಂದು ಇಲ್ಲಿ ನಾವು ಈ ಒಂದು ಉನ್ನತೀಕರಣ ಮಾಡಿದ್ದೇವೆ. ಇವತ್ತಿನ ದಿವಸ ಪತ್ರಕರ್ತರ ಸಂಘ ಹಾಗೂ ಪ್ರೆಸ್ ಕ್ಲಬ್ ವತಿಯಿಂದ ನಾವು ಒಬ್ಬ ಫಲಾನುಭವಿಗೆ ಬಿಲೋನಿ ಪ್ರಾಸೆಸನ್ನು ಕೊಡುವಂಥ ಒಂದು ಕಾರ್ಯಕ್ರಮ ಇತ್ತು. ನಾವು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಪ್ರೆಸ್ ಕ್ಲಬ್ಬು ಹಾಗೂ ಪತ್ರಕರ್ತರ ಸಂಘಕ್ಕೆ ಈ ಒಂದು ಧನ್ಯವಾದವನ್ನು ಅರ್ಪಿಸ್ತೇವೆ ಮತ್ತು ಅವರಿಗೆ ಇನ್ನೂ ಕೂಡ ಇಂಥ ಕಾರ್ಯಚಟುವಟಿಕೆಗಳಲ್ಲಿ ನಮ್ಮೊಂದಿಗೆ ಕೈ ಜೋಡಿಸುವಂತೆ ಕೇಳ್ಕೊಳ್ತಾ ಇದ್ದೀನಿ.
Myself Nejla, I am a prosthetist and orthotist trained from Bangalore Mobility India. So currently I am working in Lions Limb Center, which is in Wenlock Hospital. So there are variety of prostheses which we make here. So firstly I'll say about the old prosthesis, which is made out of HDPE pipe, and this is given for above knee amputee and below knee amputee. So this is the advanced one where we have the above knee also, and even this is the below knee. So all these are components which we assemble after we get the socket. So first when the user come to us, what we do is we take the cast of the remaining limb which is there, and we take the shape, we make shape according to the stump condition, and we align with this. This is called as pylon shaft, the socket and foot. So all these are ready made, but we join according to the alignment. And yeah, there is also a final finishing which come with the cover. This is for above knee amputee, where we have a mechanical knee joint which is called as polycentric. So there are variety of knee joints. So currently we are using polycentric knee joint here. So this can be bent normally, like it will be near to our normal anatomical knee joint. So you can see that. Okay. So there are different type of socket, socket in the sense this part, the upper part. So according to the technology it changes. So what we make here is this type, and what is, and in this, if you see in old type, there are manual lock. This is the mechanical joint. So if you compare both, in this we can bend just like how we do in our normal knee joint, but here we cannot bend while walking. It will be bent only while sitting. So that is the difference. So this will give more near to natural walking.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.